ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರಾಗಿದೆ, ನಾನೊಂದು ಪುಟ್ಟ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ಒಂದು ಬಿಸ್ನೆಸ್ಸಿಂದ ಪ್ರತಿ ತಿಂಗಳು ನಿಮಗೆ ಎಷ್ಟು ಆದಾಯ ಬರುತ್ತೆ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ, ಮತ್ತು ಈ ಬಿಸ್ನೆಸ್ನ ನಾವು ಕೂಡ ಮಾಡಬೇಕು ಅಂದ್ರೂ ಕೂಡ ಸ್ಟಾರ್ಟಿಂಗಲ್ಲಿ ನಾವು ಯಾವ ರೀತಿ ಮಾಡಬೇಕು, ಏನೇನು ಸಾಮಗ್ರಿಗಳು ಬೇಕಾಗುತ್ತೆ, ಮತ್ತು ಇದು ನಾವು ಸ್ಟಾರ್ಟಿಂಗಲ್ಲಿ ಕೂಡ ನಾವು ಸ್ಟಾರ್ಟ್ ಮಾಡಿದ್ರು ಕೂಡ ನಮಗೆ ಯಾವ ರೀತಿ ಇದು ಲಾಭ ಕೊಡುತ್ತೆ ಅಂತ. ಆ್ಯಂಡ್ ಪ್ರ ಅದಲ್ಲೂ ಕೂಡ ಮೇನ್ ಮುಖ್ಯವಾಗಿ ಸುಮಾರು ಜನ ಕೇಳಿರೋ ಪ್ರಶ್ನೆ, ಈ ಒಂದು ಬಿಸ್ನೆಸ್ಸಿಂದ ನೀವು ಪ್ರತಿ ತಿಂಗಳು ಎಷ್ಟು ದುಡಿತಾ ಇದ್ದೀರಾ ಅಂತ. ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಇದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಪ್ರತಿ ತಿಂಗಳು ಎಷ್ಟು ನಾನು ದುಡಿತೀನಿ ಇದರಿಂದ ಅಂತ ಹೇಳಿ, ಮತ್ತು ಟೈಮ್ ಹೇಗೆ ಮ್ಯಾನೇಜ್ಮೆಂಟ್ ಮಾಡ್ತೀನಿ ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇದರಲ್ಲಿ ನಾಲ್ಕು ಈ ಒಂದು ವಿಡಿಯೋದಲ್ಲಿ ನಾಲ್ಕು ಚಾರ್ಟ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನನ್ನ ಒಂದು ಆ, ಅನುಭವದ ಪ್ರಕಾರ ನಾನು ಇವಾಗ ಇದುವರೆಗೆ ಏನು ಸ್ಟಾರ್ಟ್ ಮಾಡಿದ್ದೀನಿ, ಸ್ಟಾರ್ಟಿಂಗ್ ಹಿಡಿದು ಇದುವರೆಗೂ ನಾನು ಯಾವ ರೀತಿ ಸ್ಟಾರ್ಟ್ ಮಾಡಿದ್ದೀನಿ ಮತ್ತು ಈ ಒಂದು ಎಲ್ಲ ಚಾರ್ಟ್ಗಳಲ್ಲಿ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಅದೇ ರೀತಿ ನೀವು ನೋಡ್ಕೊಳ್ಳಿ, ನಿಮ್ಗೆ ಬೇಕು ಅಂತಂದರೆ ನೀವು ಕೂಡ ಮನೆಯಿಂದ ಇದನ್ನು ಸ್ಟಾರ್ಟ್ ಮಾಡ್ಬೋದು. ಮನೆಯಿಂದನೇ ಕೆಲಸ ಮಾಡ್ಬೇಕಂತ ಅನ್ಕೋತೀವಿ, ಬಟ್ ಆದರೆ ತುಂಬ ಹಣ ಹಾಕಿ ದೊಡ್ಡ ದೊಡ್ಡ ಬಿಸ್ನೆಸ್ ಓಪನ್ ಮಾಡೋಕ್ಕಾಗಲ್ಲ ಅಲ್ವಾ? ತುಂಬ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಬಿಸ್ನೆಸ್ಗಳು ನಾನು ಹೇಳ್ತೀನಿ. ಸೊ ಅದರಲ್ಲಿ ಈ ಬಿಸ್ನೆಸ್ನ ನಾನು ಖುದ್ದಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಮುಂಚೆ ಯಾರಾದರೂ ಹೊಸಬ್ರು ಚಾನಲ್ ನೋಡ್ತಾ ಇದ್ದು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ತಪ್ಪದೆ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವೀಡಿಯೋಸ್ಗಳು ಬಂದಾಗ ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ. ಮತ್ತು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೆ ತಪ್ಪದೇ ಲೈಕ್ ಮಾಡಿ. ಸಾಕು. ಸೊ ಇಲ್ಲಿ ನಿಮಗೆ ನೋಡೋಕೆ ಸಿಗ್ತಾ ಇದೆ ಆ್ಯಕ್ಚುಲಿ ಸ್ಕ್ರಂಚಿ ಮತ್ತು ಹೇರ್ ಬೋನ ಮಾಡೋದಕ್ಕೆ, ಈ ಒಂದು ಬಿಸ್ನೆಸ್ ಮಾಡೋದಕ್ಕೆ ಕನ್ನಡದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಒಂದು ಎಸ್ಟಿಮೇಟ್ ತೋರಿಸ್ತಾ ಇದ್ದೀನಿ, ಯಾವ ರೀತಿ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿ. ಸೊ ಮೇನ್ ಮುಖ್ಯವಾಗಿ ಸ್ಟಾರ್ಟಿಂಗಲ್ಲಿ ನಾನು ಕೆಲವೊಂದು ಆ, ಇವ ಸಾಮಗ್ರಿಗಳನ್ನ ತೊಗೊಂಡಿದ್ದೆ. ಸೊ ಅದೇನೇನು ತೊಗೊಂಡಿದ್ದೀನಿ, ಎಷ್ಟೆಷ್ಟು ತೊಗೊಂಡಿದ್ದೆ ಅಂತ ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. ಮೊದಲಿಗೆ ನಾವು ಇವಾಗ ಸ್ಕ್ರಂಚಿ ಅಂತ ಬಂದಾಗ ಇಲಾಸ್ಟಿಕ್ ಬೇಕೇ ಬೇಕಾಗುತ್ತೆ ಅಲ್ವಾ? ಸೊ ಇಲಾಸ್ಟಿಕ್ ತುಂಬ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಮತ್ತು ಇಲಾಸ್ಟಿಕ್ ಚ ತೊಗೊಳ್ಳುವಾಗ ಕೂಡ ಅದ್ರ ಕ್ವಾಲಿಟಿ ಕೂಡ ನಾವು ಚೆಕ್ ಮಾಡಬೇಕಾಗುತ್ತೆ. ಚೆಕ್ ಮಾಡಿಕೊಂಡು ತೊಗೊಳ್ಳಿ. ಅದೆಲ್ಲ ನೆಕ್ಸ್ಟ್ ಬರುವಂಥ ವೀಡಿಯೋಸ್ಗಳಲ್ಲಿ ನಿಮಗೆ ಹೇಳ್ತೀನಿ ಯಾವ ರೀತಿ ಇಲಾಸ್ಟಿಕ್ ಎಲ್ಲ ಕ್ವಾಲಿಟಿ ಇರುತ್ತೆ ಅಂತ ಹೇಳಿ. ಸೊ ಇಲ್ಲಿ ನಾನು ತೊಗೊಂಡಿರೋ ಸಾಮಗ್ರಿ ಬಗ್ಗೆ ಇಲ್ಲಿ ನೋಡ್ಬೋದು. ಇಲಾಸ್ಟಿಕ್ ರೋಲ್ ತೊಗೊಂಡಿದ್ದೀನಿ, ಐವತ್ತು ಮೀಟರ್ ತೊಗೊಂಡಿರುವಂಥದ್ದು. ಸ್ಟಾರ್ಟಿಂಗಲ್ಲಿ ನೀವು ಬೇಸಿಕಲಿ ಐವತ್ತು ಮೀಟರ್ ಆದರೂ ಬೇಕಾಗುತ್ತೆ. ಆ್ಯಂಡ್ ಇದು ಅಪ್ರಾಕ್ಸಿಮೇಟ್ ನಿಮಗೆ ಒನ್ನೂರ ಐವತ್ತು ರೂಪಾಯಿ ಬೀಳುತ್ತೆ. ಓಕೆ, ಸೊ ಆ್ಯಂಡ್ ಅದರಲ್ಲೂ ಕೂಡ ಫ್ಯಾಬ್ರಿಕ್ಕು ಬೇಕಂದರೆ ನೋಟ್ ಮಾಡ್ತಾ ಹೋಗಿ ಏನೇನು ಬೇಕಾಗುತ್ತೆ ಸ್ಕ್ರಂಚಿಗೆ ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಅದರಲ್ಲೂ ಕೂಡ ಫ್ಯಾಬ್ರಿಕ್ ಬೇಕಾಗುತ್ತೆ. ಫ್ಯಾಬ್ರಿಕ್ ಅಂದರೆ ಬಟ್ಟೆ. ಓಕೆ, ಸೊ ಇಲ್ಲಿ ಕಾಟನ್ ಬಟ್ಟೆ ಬೇಕಾಗುತ್ತೆ, ಸ್ಯಾಟಿನ್ ಬಟ್ಟೆ ಬೇಕಾಗುತ್ತೆ, ವೆಲ್ವೆಟ್ ಬಟ್ಟೆ ಬೇಕಾಗುತ್ತೆ. ಕಾಟನು, ಸ್ಯಾಟಿನು, ವೆಲ್ವೆಟ್ಟು ತುಂಬಾ ಬೇಡಿಕೆಯಲ್ಲಿರುವಂಥ, ಟ್ರೆಂಡಿಂಗಲ್ಲಿರುವಂಥ ಬಟ್ಟೆ. ಸೊ ಹೀಗಾಗಿ ನಾನು ಈ ಮೂರು ಬಟ್ಟೆನ ತೊಗೊಂಡಿರುವಂಥದ್ದು. ಎಲ್ಲವನ್ನೂ ಕೂಡ ನಾನು ಐದೈದು ಮೀಟರ್ ತೊಗೊಂಡಿರುವಂಥದ್ದು. ಸ್ಟಾರ್ಟಿಂಗಲ್ಲಿ ನೀವು ಬೇಸಿಕ್ ಒಂದು ಸ್ಟಾಕ್ ಮಾಡೋದಕ್ಕೋಸ್ಕರ ಸ್ಟಾಕ್ ರೆಡಿ ಮಾಡಿ ಇಟ್ಕೋತೀವಿ ಫಸ್ಟಿಗೆ. ಸೊ ಅದು ಮಾಡೋದಕ್ಕೆ ಐದೈದು ಮೀಟ್ರ್ ಅಂತ ತೊಗೊಂಡಿದ್ದೇನೆ. ಒಟ್ಟು ಇಲ್ಲಿ ನಾನು ಆ, ಐದೈದು ಮೀಟರ್ ಅಂತ ಹೇಳಿ ಹದಿನೈದು ಮೀಟರ್ ಬಟ್ಟೆನ ತೊಗೊಂಡಿರುವಂಥದ್ದು. ನನಗಿಲ್ಲಿ ಅಪ್ರಾಕ್ಸಿಮೇಟ್ ಫೋರ್ ಹಂಡ್ರೆಡ್ವರೆಗೂ ಬಿದ್ದಿರುವಂಥದ್ದು. ಓಕೆ, ಸೊ ಐದೈದು ಮೀಟರ್ನ ತೊಗೋಬೇಕಾಗುತ್ತೆ. ಆ್ಯಂಡ್ ಅದ್ರಲ್ಲಿ ಕೂಡ ಥ್ರೆಡ್ ಬೇಕಾಗುತ್ತೆ. Thread same as it is ಹೊಲಿಗೆ ಮಷೀನ್ಗೆ ಹೊಲಿಗೆ ಹೊಲಿಯೋದಕ್ಕೆ ದಾರ ಬೇಕಾಗುತ್ತೆ. ನೀಡಲ್ಸು ನೀಡಲ್ಸ್ ಮೊದಲೇ ನಿಮ್ಮ ಹತ್ರ ಇರುತ್ತೆ, ಬಟ್ ಆದರೂ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ನೀಡಲ್ ಅಂತಂದರೆ ಸೂಜಿ ಅಂತ ಹೇಳ್ತೀವಿ. ಮತ್ತು ಗ್ಲೂ, ಗ್ಲೂ ಅಂತಂದರೆ ಗಮ್ ಅಂತ ಕೂಡ ಹೇಳ್ತೀವಿ, ಅಂಟು ಅಂತ ಹೇಳ್ತೀವಿ. ಸೊ ಅದು ಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಗ್ಲೂ ಅಂತ ಬಂದಾಗ ಹಾಟ್ ಗನ್ ಗ್ಲೂ ಯೂಸ್ ಮಾಡಿದ್ರೆ that is good. ಅದಿಲ್ಲ ಅಂತಂದರೆ ನೀವು ಫ್ಯಾಬ್ರಿಕ್ ಗ್ಲೂ ಅಂತ ಕೂಡ ಬರುತ್ತೆ. ಅದು ಟ್ವೆಂಟಿ ಫೈವ್ ರುಪೀಸ್, ತರ್ಟಿ ರುಪೀಸ್ಗೆ ಸಿಗುತ್ತೆ. ಸೊ ಬೇಕಂದರೆ ಅದನ್ನು ನೀವು ಯೂಸ್ ಮಾಡ್ಬೋದು. ಓಕೆ, ಆ್ಯಂಡ್ ಅದರಲ್ಲೂ ಕೂಡ ಕ್ಲಿಪ್ಸ್ ಬೇಕಾಗುತ್ತೆ. ಇಲ್ಲಿ ಕ್ಲಿಪ್ಸ್ ಅಂದರೆ ಕ್ಲಿಪ್ಸ್ ನಾವು ಹೇರ್ ಬೋಗೋಸ್ಕರ ತೊಗೋತಾ ಇರೋಂಥದ್ದು. ಓಕೆ, ಸೊ ಮೇನ್ ಇಲ್ಲಿ ಸ್ಕ್ರಂಚಿ ಪ್ಲಸ್ ಹೇರ್ ಬೋನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನಾನು. ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಕೇವಲ ಸ್ಕ್ರಂಚಿ ಮಾಡ್ತೀನಿ ಅಂತಂದರೆ ಅಷ್ಟು ಚೆನ್ನಾಗಿ ರನ್ ಆಗಲ್ಲ. ಹೀಗಾಗಿ ನಾನು ಹೇರ್ ಬೋ ಕೂಡ ಆ್ಯಡ್ ಮಾಡಿದ್ದೀನಿ ಇದರಲ್ಲಿ. ಆ್ಯಂಡ್ ಇದರಲ್ಲೂ ಕೂಡ ಪ್ಯಾಕೇಜಿಂಗ್ಗೋಸ್ಕರ, ಪ್ಯಾಕೇಜಿಂಗ್ ನಾನು ಆ್ಯಕ್ಚುಲಿ ತೊಗೊಂಡಿರುವಂಥದ್ದು ಟ್ಯಾಕ್ಸು ಮತ್ತು ಕವರು ಮತ್ತು ಬಾಕ್ಸು ಇದೆಲ್ಲ ಬೇಕಂದರೆ ತೊಗೊಳ್ಳಿ. ಬಟ್ ಸ್ಟಾರ್ಟಿಂಗಲ್ಲಿ ನೀವು ಬಿಸ್ನೆಸ್ ಮಾಡ್ತಾಯಿದ್ರೆ ಪ್ಯಾಕೇಜಿಂಗ್ ಅಂತ ಪ್ಯಾಕ್ ಬರುತ್ತೆ, ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಪೇಪರ್ ಬರುತ್ತೆ. ಸೊ ಅದನ್ನು ತೊಗೊಂಡ್ರೆ that is enough. ನನಗೆ ಇಲ್ಲಿ ಬಿದ್ದಿರುವಂಥದ್ದು ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿಗೆ ಅದು ನೂರು ಗ್ರಾಮು ಎರಡು ನೂರು ಗ್ರಾಮ್ ಅಂತ ಹೀಗೆ ಕೊಡ್ತಾರೆ ಅವರು, ತುಂಬಾ ಇರುತ್ತೆ ಅದರಲ್ಲಿ. ಸೊ ಸ್ಟಾರ್ಟಿಂಗಲ್ಲಿ ನೀವು ಏನು ಮಾಡಿ ಅಂತಂದರೆ ಈ ರೀತಿ ಪ್ಯಾಕೇಜಿಂಗ್ನ ಪ್ಲಾಸ್ಟಿಕ್ ಪೇಪರ್ ಯೂಸ್ ಮಾಡ್ಬೋದು, ಟ್ರಾನ್ಸ್ಪರೆಂಟು. ಆ್ಯಂಡ್ ಪ್ಲಸ್ ಬಾಕ್ಸ್ಗಳನ್ನ ತೊಗೋಬೇಕಾಗುತ್ತೆ. ಬಾಕ್ಸ್ ನಿಮ್ಗೆ ಆದರೆ ತೊಗೊಳ್ಳಿ, ಇಲ್ಲಾಂತಂದರೆ ನೀವು ನಾರ್ಮಲಿ ಇವಾಗ ಮೀಶೋ ಕವರ್ಸ್ ಎಲ್ಲ ಬರುತ್ತೆ ನೋಡಿ, ಮನೇಲಿ ಏನಾದರೂ ತರಿಸಿದಾಗ ಆ ರೀತಿ ಪೇಪರ್ಸ್ಗಳು ಬರುತ್ತೆ, ಅಂದರೆ ಪ್ಲಾಸ್ಟಿಕ್ ಪೇಪರ್ಸ್ ಬರುತ್ತೆ. ನೀವು ಬೇಕಂತಂದರೆ ಅದನ್ನು ಯೂಸ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ನಾನು ಪ್ಯಾಕೇಜಿಂಗ್ ಅಂತ ಹೇಳ್ಬಿಟ್ಟು ಎರಡುನೂರ ಐವತ್ತು ರೂಪಾಯಿನ ನಾನಿಲ್ಲಿ ಹಾಕಿರುವಂಥದ್ದು. ಆ್ಯಂಡ್ ಅದರಲ್ಲೂ ಕೂಡ ಎಮ್ I S C ಅಂದರೆ ಮೇನ್ ಅಂದರೆ ಸೀಸರು, ಸೇಫ್ಟಿ ಪಿನ್ಸು ಅದೆಲ್ಲ etcetera. For example two hundred ಎರಡು ನೂರು ರೂಪಾಯಿವರೆಗೂ ನಾನು ಅದನ್ನು ಹಾಗೇ ಇಟ್ಟಿರುವಂಥದ್ದು. ಬಟ್ಟು ಇಲ್ಲಿ ನೋಡ್ತಾ ಇರ್ಬೋದು ಇಲಾಸ್ಟಿಕ್ ರೋಲು, ಫ್ಯಾಬ್ರಿಕ್ಕು ಮತ್ತು ಥ್ರೆಡ್ಡು ಅಂದರೆ ದಾರ, ಮತ್ತು ಪ್ಯಾಕಿಂಗ್ ಮಾಡೋದಕ್ಕೆ ಪ್ಲಾಸ್ಟಿಕ್ ಕವರ್ಸು ಮತ್ತು ಸೀಸರ್ಸು, ಸೇಫ್ಟಿ ಪಿನ್ಸ್ ಎಲ್ಲ ತೊಗೊಂಡ್ರೆ ಒಟ್ಟು ನನಗೆ ಇಲ್ಲಿ ಖರ್ಚು ಮಾಡಿರುವಂಥದ್ದು ನಾನು ಹನ್ನೆರಡು ನೂರು ರೂಪಾಯಿಂದ ಹಬ್ಬ ಅಂದರೆ ಒಂದು ಹದಿನೈದು ನೂರು ರೂಪಾಯಿವರೆಗೂ ನಂದು ಇಲ್ಲಿ ನಾನು ಈ ಬಿಸ್ನೆಸ್ಗೆ ಹಾಕಿದ್ದೀನಿ ಈ ಹಣವನ್ನು. ಓಕೆ, ಇದು ಸ್ಟಾರ್ಟಿಂಗಲ್ಲಿ ಇಷ್ಟೇ ಬರುತ್ತೆ. ನೀವು ಎರಡು ಸಾವಿರ ಮೂರು ಸಾವಿರದ್ದು ಒಂದೊಂದು ಸೀರೆ ತೊಗೊಂಡ್ಬಿಡ್ತೀರಾ, ಹಬ್ಬಕ್ಕೆಲ್ಲ ತೊಗೊತೀವಿ. ನಾನು ಹೇಳೋದಂತಂದರೆ ಅದೇ ಒಂದು ಸೀರೆನ ತೊಗೊಂಡಿದ್ದೇನೆ ಅಂತ ಅಂದ್ಕೊಂಡು ಸೊ ಅದೇ ಒಂದು ಹಣವನ್ನು ಈ ಒಂದು ಬಿಸ್ನೆಸ್ಸಿಗೆ ಹಾಕಿ ಸ್ಟಾರ್ಟ್ ಮಾಡಿ. ಓಕೆ, ಎಲ್ಲ ಒಳ್ಳೆಯದಾಗುತ್ತೆ. ಸ್ವಲ್ಪ ಕಷ್ಟಪಟ್ಟರೆ ಅಂತಂದರೆ ಬಿಸ್ನೆಸ್ಸಲ್ಲಿ ತುಂಬಾ ಮುಂದೆ ಬರ್ತೀರಾ. ಓಕೆ, ಆ್ಯಂಡ್ ಅದರಲ್ಲೂ ಕೂಡ ನೆಕ್ಸ್ಟು ಪ್ರೊಡಕ್ಷನ್ ಬಗ್ಗೆ ಹೇಳ್ತಾ ಇದ್ದೀನಿ. ಓಕೆ, ಇದನ್ನು ತುಂಬ ಲಕ್ಷ್ಯ ಕೊಟ್ಟು ನೋಡಿ ಹೇಗೆ ಮಾಡ್ತಾ ಇದ್ದೀವಿ ಅಂತ. ಈಗ ಮೇನ್ ಅಂತಂದರೆ ಇಪ್ಪತ್ತು ರೂಪಾಯಿಂದ ಇಪ್ಪತ್ತೈದು ರೂಪಾಯಿನ ಅಂದರೆ ದಿನಕ್ಕೆ ನೀವು ಇವಾಗ ಏನಂತಂದರೆ ಎಷ್ಟೆಷ್ಟು ನಾವು ಪ್ರೈಸಲ್ಲಿ ಡಿಸೈಡ್ ಮಾಡ್ಕೊತ ಮುಂದೆ ಹೇಳ್ತೀನಿ. ಇವಾಗ ನಾವು ಸ್ಟಾರ್ಟಿಂಗಲ್ಲಿ ಸ್ಕ್ರಂಚೀಸ್ನ ನಾವು ಅಂದರೆ ಹೇರ್ ಬೋಸ್ ಅಲ್ಲ ಸ್ಕ್ರಂಚಿ ಹೇಳ್ತಾ ಇದ್ದೀನಿ. ಸೊ ಅವುಗಳು ನಾವು ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ಇಪ್ಪತ್ತು ರೂಪಾಯಿ ಇಪ್ಪತ್ತರಿಂದ ಇಪ್ಪತ್ತೈದು ಪೀಸ್ಗಳನ್ನ ಡೈಲಿ ನೀವು ರೆಡಿ ಮಾಡ್ಬೋದು, ನಾರ್ಮಲ್ ಹೇಳ್ತಾ ಇರೋವಂಥದ್ದು. ಇಲ್ಲಪ್ಪ ನೀವು ಎಕ್ಸ್ಪರ್ಟ್ ಇದ್ದೀರಿ ಹೊಲಿಗೆ ಹೊಲಿಯೋದ್ರಲ್ಲಿ ಅಂತಂದರೆ ಸೊ ಅದಕ್ಕಿಂತ ಜಾಸ್ತಿ ಕೂಡ ಮಾಡ್ಬೋದು. ಓಕೆ, ಸೊ ಸ್ಟಾರ್ಟಿಂಗಲ್ಲಿ ನೀವು ಡೈಲಿ ಅಂತ ಹೇಳಿ ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಪೀಸ್ಗಳನ್ನ ರೆಡಿ ಮಾಡ್ತಾ ಹೋಗ್ತೀರಿ. ಸೊ ಒಂದು ಸ್ಕ್ರಂಚಿನ ರೆಡಿ ಮಾಡೋದಕ್ಕೆ ನಮ್ಗೆ ಎಷ್ಟು ಖರ್ಚಾಯಿತು ಅದು ಕೂಡ ತುಂಬ ಮುಖ್ಯ ಆಗುತ್ತೆ ಅಲ್ವಾ. ಸೊ ಹೀಗಾಗಿ ಎಂಟರಿಂದ ಹತ್ತು ರೂಪಾಯಿ ಮಾತ್ರ ಖರ್ಚಾಗುತ್ತೆ ಒಂದು ಸ್ಕ್ರಂಚಿನ ರೆಡಿ ಮಾಡೋದಕ್ಕೆ. ಇಲಾಸ್ಟಿಕ್ಕು, ಫ್ಯಾಬ್ರಿಕ್ಕು ಎಲ್ಲ ಖರ್ಚು ಹಿಡಿದು ಹೇಳ್ತಾ ಇದ್ದೀನಿ, ಎಂಟರಿಂದ ಹತ್ತು ರೂಪಾಯಿ ಹೋಗುತ್ತೆ ಒಂದು ಸ್ಕ್ರಂಚಿ ಮಾಡೋದಕ್ಕೆ. ಸುಮಾರು ಜನ ಯಾರೋ ಒಬ್ಬರು ನನಗೆ ಕಾಮೆಂಟ್ ಮಾಡಿದ್ರು ನನಗೆ ಟೆನ್ ರುಪೀಸ್ಗೆ ಒಂದೊಂದು ಸ್ಕ್ರಂಚಿ ಸಿಗುತ್ತೆ ಮಾರ್ಕೆಟಲ್ಲಿ ಅಂತ. But quality wise hand made ಮತ್ತು ತುಂಬಾ ಇದ್ರದ್ದು ಅಂದರೆ ಯೂಸ್ಫುಲ್, ತುಂಬ ಚೆನ್ನಾಗಿ ಇಲಾಸ್ಟಿಕ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಆ ರೀತಿ ನಿಮಗೆ ಬ್ರ್ಯಾಂಡೆಡ್ ಒಂದು ಸ್ಕ್ರಂಚಿ ಬೇಕು ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, ಜಾಸ್ತಿ ಇರೋದಿಲ್ಲ. ಸೊ ಹತ್ತು ರೂಪಾಯಿಗೆ ಬರೋದು ಸ್ಕ್ರಂಚಿ ಕಂಪೇರ್ ಮಾಡಿದರೆ ಹ್ಯಾಂಡ್ ಮೇಡ್ ಸ್ಕ್ರಂಚಿ ತುಂಬ ಚೆನ್ನಾಗಿರುತ್ತೆ. ಹೀಗಾಗಿ ಜನ ತುಂಬ ರೆಫರ್ ಮಾಡ್ತಾರೆ ಇದನ್ನ.
ಸೊ ಇವಾಗ ಗೊತ್ತಾಯ್ತಲ್ಲ, ಒಂದೇದು ನಾವಿವಾಗ ಏನೋ ಇಲ್ಲಿ ಐಟಮ್ ತೊಗೊಂಡ್ವಿ ಹದಿನೈದು ನೂರು ರೂಪಾಯಿ ಹಾಕಿ. ನಂತರ ಇಲ್ಲಿ ಡೈಲಿ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಸ್ಕ್ರಂಚಿಗಳನ್ನ ಮಾಡ್ತಾ ಹೋದ್ವಿ. ಸೊ ಒಂದು ಸ್ಕ್ರಂಚಿ ರೆಡಿ ಮಾಡೋದಕ್ಕೆ ಎಂಟರಿಂದ ಹತ್ತು ರೂಪಾಯಿ ಹೋಯಿತು. ನಂತರ ಮಾರಾಟ ಬೆಲೆ ಮೇನ್ ಅಂದರೆ ಇದೇ ಬರೋದು ಮಾರ್ಕೆಟಿಂಗ್. ಓಕೆ, ಮಾಡಿಬಿಡ್ತೀವಿ ಪ್ರಾಡಕ್ಟ್ನ, ಬಟ್ ಆದರೆ ಮಾರೋದು ಹೇಗೆ ಅಂತಲೇ ಗೊತ್ತಿರೋದಿಲ್ಲ. ಮಾರಾಟ ಬೆಲೆ ಸೆಲ್ಲಿಂಗ್ ಪ್ರೈಸ್ ಇಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಮೇನ್ ಅಂತಂದರೆ ನಾರ್ಮಲ್ ಸ್ಕ್ರಂಚಿನ ನಾವು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿಗೆ ಮಾರ್ಬೋದು. ನಾರ್ಮಲ್ ಸ್ಕ್ರಂಚಿ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ರೀತಿ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇಲ್ಲ. ಲೈಕ್ ಡಿಸೈನರ್ ಆಗಿರ್ಬೋದು, ವೆಲ್ವೆಟ್ ಆಗಿರ್ಬೋದು, ಪ್ರಿಂಟೆಡ್ ಆಗಿರ್ಬೋದು, ಅಥವಾ ಇನ್ನೂ ಹಲವಾರು ಫ್ಯಾಬ್ರಿಕ್ ಇರುತ್ತೆ. ಸೊ ಆ ರೀತಿ ಫ್ಯಾಬ್ರಿಕ್ ಇಲ್ಲ. ನಾರ್ಮಲ್ ಸ್ಕ್ರಂಚಿನ ನಾವು ಮಾರಕ್ಕೆ ಹೋದರೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಸೆಲ್ಲಿಂಗ್ ಪ್ರೈಸ್ ಇರುತ್ತೆ. ಓಕೆ, ಸೊ ಇದನ್ನು ಸ್ವಲ್ಪ ನಾನು ರೆಡ್ ಕಲರ್ ಮಾಡ್ತಾ ಹೋಗ್ತೀನಿ, ಇದು ನಿಮಗೆ ಗೊತ್ತಾಗುತ್ತೆ. ಓಕೆ, ಆ್ಯಂಡ್ ಇವಾಗ ಅದೇ ನಾವು ಪ್ರಾಫಿಟ್ ಮೇಲೆ ಮಾರಕ್ಕೆ ಹೋದರೆ, ಅಂದರೆ ಇವಾಗ ಪ್ರಾಫಿಟ್ ಪರ್ ಪೀಸ್ ನಮ್ಗೆ ಎಷ್ಟು ಬಂತು ಅಂತ ನಾರ್ಮಲಿ ಏನು ಮಾಡ್ತಾ ಇದ್ದೀನಿ, ಸ್ವಲ್ಪ ಇನ್ನೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿ. ನಾರ್ಮಲ್ ಸ್ಕ್ರಂಚಿ ನಾವು ಮಾರಕ್ಕೆ ಹೋದರೆ ಮಾರ್ಕೆಟಲ್ಲಿ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಡಿಸೈಡ್ ಮಾಡ್ತೀವಿ. ಇದು ಡಿಸೈಡ್ ಹೇಗೆ ಮಾಡ್ತೀವಿ, ಸೈಜ್ ಮೇಲೆ ಡಿಸೈಡ್ ಮಾಡ್ತೀವಿ. ಇದು ಎಕ್ಸೆಲ್ಲು, ಸ್ಮಾಲು, ಮಿನಿ ಅಂತ ಈ ರೀತಿಯೆಲ್ಲ ಬರುತ್ತೆ. ಅದ್ರ ಸಪ್ರೇಟ್ ಒಂದು ವೀಡಿಯೋ ಮಾಡಿದ್ದೀನಿ ನಾನು, ಯಾವುದಕ್ಕೆ ಎಷ್ಟು ಸೈಜ್ ತೊಗೋಬೇಕು ಅಂತ ಹೇಳಿ. ಓಕೆ, ಸೊ ಆ ರೀತಿ ನಾವು ಮಾಡಿದಾಗ ನಾರ್ಮಲಿ ಏನು ಮಾಡ್ತೀವಿ, ನಾರ್ಮಲಿ ಅಂದರೆ ಯಾವುದೇ ಒಂದು ಸ್ಕ್ರಂಚಿನ ಮಾರಕ್ಕೆ ಹೋದರೂ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿಗೆ ನಾವು ಮಾರಾಟ ಮಾಡ್ತೀವಿ. ಅವು ಮಾಡಿದರೂ ಕೂಡ ಮೂವತ್ತು ರೂಪಾಯಿ ಮಾರಿದರೂ ಕೂಡ ನಮಗೆ ಇಲ್ಲಿ ಪ್ರಾಫಿಟ್ ಎಷ್ಟಾಗ್ತಾ ಇದೆ ನೋಡಿ, ಹದಿನೈದು ರೂಪಾಯಿಂದ ಇಪ್ಪತ್ತು ರೂಪಾಯಿವರೆಗೂ ನಿಮ್ಮದು ಪ್ರಾಫಿಟ್ ಆಗ್ತಾಯಿದೆ. ಹೇಗೆ ಪ್ರಾಫಿಟ್ ಆಗ್ತಾಯಿದೆ? ಆಲ್ರೆಡಿ ನಾವಿಲ್ಲಿ ಎಂಟರಿಂದ ಹತ್ತು ರೂಪಾಯಿನ ನಾವಿಲ್ಲಿ ಏನು ಮಾಡ್ತಾಯಿದ್ದೀವಿ, ಮೈನಸ್ ಮಾಡ್ತಾಯಿದ್ದೀವಿ ಇದರಲ್ಲಿ. ಸೊ ಅವಾಗ ಏನಾಗ್ತಾಯಿದೆ, ನಮಗೆ ಪ್ರಾಫಿಟ್ಟು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಸಿಗ್ತಾ ಇದೆ. ಓಕೆ, ಆ್ಯಂಡ್ ಅದ್ರಲ್ಲೂ ಕೂಡ ವೆಲ್ವೆಟು ಮತ್ತು ಡಿಸೈನರ್ ಸ್ಕ್ರಂಚಿ ಇರುತ್ತಲ್ವ, ವೆಲ್ವೆಟು ಮತ್ತು ಡಿಸೈನರ್ ಡಿಫ್ರೆಂಟ್ ಡಿಫ್ರೆಂಟ್ ಸುಮಾರು ಡಿಸೈನ್ಗಳಿರುತ್ತೆ. ಬರುವಂಥ ವೀಡಿಯೋಸ್ಗಳು ನೋಡ್ತಾ ಹೋದರೆ ಅದರಲ್ಲಿ ಹೇಳ್ತೀನಿ ನಾನು ನಿಮಗೆ. ಸೊ ಆ ರೀತಿ ವೆಲ್ವೆಟು ಮತ್ತು ವೆಲ್ವೆಟ್ಗೆ ಕಾಸ್ಟ್ಲಿ ಇದೆ ಬಟ್ಟೆ, ಅಂದರೆ ಬಟ್ಟೆ ಅಂತ ಅಲ್ಲ, ಸೊ ಸ್ಕ್ರಂಚಿ ತುಂಬಾ ಕಾಸ್ಟ್ಲಿ ಇರುವಂಥದ್ದು ಆನ್ಲೈನಲ್ಲಿ. ಸೊ ಅದು ನಲ್ವತ್ತರಿಂದ ಐವತ್ತು ರೂಪಾಯಿಗೆ ನೀವು ಮಾರ್ತೀರಂತ ಅಂದ್ಕೊಳ್ಳೋಣ. ಸೊ ಅದು ಪ್ರಾಫಿಟ್ ಬಂತು ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ. ಓಕೆ, ಎಷ್ಟು ಬಂತು ನಿಮಗೆ ಪ್ರಾಫಿಟ್ಟು? ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ನಿಮ್ಮದು ಪ್ರಾಫಿಟ್ ಬಂತು. ಆ್ಯಂಡ್ ಅದರಲ್ಲೂ ಕೂಡ ಮೇನ್ ಅಂತಂದರೆ ಇಲ್ಲಿ ಒಂದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಸೊ ನಾನಿಲ್ಲಿ ನಾರ್ಮಲ್ ಸ್ಕ್ರಂಚಿ ಮಾರೋದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಅಂತ ಹೇಳಿದ್ದೀನಿ. ಸೊ ಅದೇ ನೀವು ಸ್ವಲ್ಪ ಡಿಸೈನರ್ ಮತ್ತು ವೆಲ್ವೆಟ್ ಒಂದು ಹೇರ್ ಸ್ಕ್ರಂಚಿಗಳನ್ನ ಮಾಡಿದ್ರಿ ಅಂತಂದರೆ ಸೊ ಅಲ್ಲಿ ರೇಟ್ ಜಂಪ್ ಆಗುತ್ತೆ. ರೇಟ್ ಜಂಪ್ ಆದರೆ ನಿಮಗೆ ಪ್ರಾಫಿಟ್ಟು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಪ್ರಾಫಿಟೇ ಆಗುತ್ತೆ ಒಂದೊಂದು ಪ್ರಾಡಕ್ಟಿಗೆ ಹೇಳ್ತಾ ಇರುವಂಥದ್ದು ನಾನು. ಸೊ ಆ ರೀತಿ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಹೇರ್ ಬೋ ಬಗ್ಗೆ ಹೇಳೋದಾದರೆ, ಹೇರ್ ಬೋ ಇವಾಗ ನೋಡ್ತಾ ಇದ್ದರೆ ಸುಮಾರು ಹೇರ್ ಬೋಸ್ಗಳನ್ನ ನಾನು ಮಾಡಿ ಸ್ಟಾಕ್ ಮಾಡಿದ್ದೀನಿ. ಸೊ ಅದೆಲ್ಲ ಹಳೆ ವೀಡಿಯೋಸ್ಗಳು ನೋಡಿಲ್ಲ ಅಂತಂದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ. ಸೊ ಹೇರ್ ಬೋ ಮಾಡೋದಕ್ಕೆ ನಮಗೆ ಇವಾಗ ಮೇನ್ ಅಂತಂದರೆ ಸೆಲ್ಲಿಂಗ್ ಪ್ರೈಸ್ ಹೇಳ್ತಾ ಇದ್ದೀನಿ, ನಲ್ವತ್ತರಿಂದ ಅರವತ್ತು ರೂಪಾಯಿವರೆಗೂ ಮಾರ್ಬೋದು ಹೇರ್ ಬೋಸ್ ಹೇಳ್ತಾ ಇದ್ದೀನಿ. ಸ್ಕ್ರಂಚಿ ಅಲ್ಲ, ಹೇರ್ ಬೋಸು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಸ್ಕ್ರಂಚಿ ಸ್ವಲ್ಪ ಕಡಿಮೆ ರೇಟೇ ಇಡಬೇಕಾಗುತ್ತೆ. ಇವಾಗ ಹೇರ್ ಬೋ ನಾವು ಮಾಡಿರೋಂಥದ್ದನ್ನು ನಲ್ವತ್ತು ರೂಪಾಯಿಂದ ಅರವತ್ತು ರೂಪಾಯಿವರೆಗೂ ಮಾರ್ತೀವಿ ಅಂತ ಅಂದ್ಕೊಳ್ಳೋಣ.
ಪ್ರಾಫಿಟ್ ಎಷ್ಟಾಯಿತು ನಾವಿಲ್ಲಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಪ್ಪತ್ತರಿಂದ ಮೂವತ್ತು ರೂಪಾಯಿ ನಮಗಿಲ್ಲಿ ಸೇಮ್ ಒಂದು ಪ್ರಾಫಿಟ್ ಆಗುತ್ತೆ. ತುಂಬ ಕಡಿಮೆ ಹೇಳ್ತಾ ಇದ್ದೀನಿ ನಾನು ಆ್ಯಕ್ಚುಲಿ. ಸೊ ಇದು ಡಿಪೆಂಡ್ ಆಗುತ್ತೆ ನಿಮ್ಮ ಬ್ರ್ಯಾಂಡ್. ನಾನು ಆಲ್ರೆಡಿ ಹೇಳಿದ್ದೀನಿ ಬ್ರ್ಯಾಂಡ್ ಲಾಂಚ್ ಮಾಡಿ ಅಂತ. ಹಾಗೆಯೇ ಸ್ಕ್ರಂಚಿ ಹೇರ್ ಬೋಸ್ ಮಾಡೋಕ್ಕೆ ಹೋಗಬೇಡಿ. ಒಂದು ಪರ್ಟಿಕ್ಯುಲರ್ ಒಂದು ಹೆಸರು, ಒಂದು ಬ್ರ್ಯಾಂಡು ಆ ರೀತಿ ಮಾಡಿಕೊಂಡೆ ನಂತರ ಅದನ್ನು ನೀವು ಗ್ರೋ ಮಾಡ್ತಾ ಹೋದರೆ ಸೊ ಅವಾಗ ಏನು ಮಾಡ್ಬೋದು, ನಾವು ಪ್ರೈಸ್ನ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು ಬಿಸ್ನೆಸ್ಸಲ್ಲಿ. ಓಕೆ, ಸೊ ಇಲ್ಲಿ ಹೇರ್ಬೋದು ನಾನಿವಾಗ normally forty nine to forty nine to fifty nine sixty nine ಅಂತಲೇ ಮಾರೋದು ಆ್ಯಕ್ಚುಲಿ. ಓಕೆ, ಅದಕ್ಕಿಂತ ಕೆಳಗಡೆ ಮಾರೋದಿಲ್ಲ ನಾವು, ಯಾಕಂದರೆ ಸುಮ್ಮನೆ ಡಿಸೈನರ್ ಇರುತ್ತೆ ಆ್ಯಂಡ್ ಫ್ಯಾಬ್ರಿಕ್ ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ, ಮತ್ತು ಇದು ಮೇಕಿಂಗ್ ಚಾರ್ಜ್ ಎಲ್ಲ ತೆಗೆದುಬಿಟ್ರು ಕೂಡ ನನಗೆ ಆರಾಮಾಗಿ ತುಂಬ ಚೆನ್ನಾಗಿ ಹಣ ಉಳಿಯುತ್ತೆ. ಸೊ ಇಲ್ಲಿ ಹೇರ್ ಬೋ ನಾವು ನಲ್ವತ್ತು ರೂಪಾಯಿಂದ ಅರವತ್ತು ರೂಪಾಯಿಗೆ ಮಾರಬೇಕಾಗುತ್ತೆ. ಸೊ ಅದ್ರ ಪ್ರಾಫಿಟ್ ಬಂದುಬಿಟ್ಟು ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿ ನಮಗೆ ಆಗುತ್ತೆ. ಆ್ಯಂಡ್ ಇದರಲ್ಲೂ ಕೂಡ ಇವಾಗ ಮೇನ್ ಅಂತಂದರೆ ನಾಲ್ಕು ದಿನದ ಆದಾಯನ ನಾವು ಎಸ್ಟಿಮೇಟ್ ಮಾಡಿದರೆ ಎಸ್ಟಿಮೇಟ್ ಮಾಡಿದರೆ ಸಾರಿ ಸೊ ಇಲ್ಲಿ ಹೇಗಾಗುತ್ತೆ ಅಂದರೆ ನಾಲ್ಕು ದಿನದ ಹೇಳ್ತಾ ಇದ್ದೆ ನಾನು ಇವಾಗ, ಇಲ್ಲಿವರೆಗೂ ನಿಮ್ಗೆ ಗೊತ್ತಾಯ್ತಲ್ವಾ, ಬೇಕಂದರೆ ನೀವು ಇದನ್ನು ನೋಟ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಇಪ್ಪತ್ತು ಪೀಸು ಪ್ರತಿದಿನ ನಾವು ಮಾಡಿದ್ವಿ ಅಂತ ಅಂದ್ಕೊಳ್ಳೋಣ. ಡೈಲಿ ಪ್ರೊಡಕ್ಷನ್ ಮಂತ್ಲಿ ಇನ್ಕಮ್ ಹೇಳ್ತಾ ಇದ್ದೀನಿ, ನಾಲ್ಕುನೂರು ರೂಪಾಯಿ ನಮಗಿಲ್ಲಿ ಪ್ರಾಫಿಟ್ ಆಗ್ತಾ ಇದೆ ಒಂದು ದಿನಕ್ಕೆ. ಅಂದರೆ ಇಪ್ಪತ್ತಿಪ್ಪತ್ತು ಪೀಸನ್ನು ನಾವು ಮಾರಕ್ಕೆ ಹೋದರೆ ಸೊ ನಾಲ್ಕುನೂರು ಆಗುತ್ತೆ. ಅದೇ ರೀತಿ ತಿಂಗಳಿಗೆ ಹನ್ನೆರಡು ಸಾವಿರ ಆಗ್ತಾಯಿದೆ ನಮಗೆ ಇನ್ಕಮ್ ಇಲ್ಲಿ. ಲೈಕ್ ಇಲ್ಲೊಂದು ಚಾರ್ಟ್ ಹೇಳ್ತಾ ಇದ್ದೀನಿ, ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಇನ್ನು ಸ್ವಲ್ಪ ನೋಡಿ. ಮೇನ್ ಅಂತಂದರೆ ಇಲ್ಲಿ ನಾವು ಇಪ್ಪತ್ತು ಪೀಸ್ ಮಾರಿದ್ವಿ ಅಂತ ಅಂದ್ಕೊಳ್ಳೋಣ. ಇಲ್ಲಿ ಇಪ್ಪತ್ತು ಪೀಸನ್ನು ನಾವೇನು ಮಾಡ್ತಾ ಇದ್ದೀವಿ ಒಂದು ದಿನಕ್ಕೆ ಇಪ್ಪತ್ತು ಪೀಸ್ ಈಗ ಒಂದೇ ಸರಿ ಮಾರಿದ್ರು ಪರವಾಗಿಲ್ಲ, ಬಟ್ ಆದರೆ ನಾರ್ಮಲಿ ಇಪ್ಪತ್ತು ಪೀಸ್ ಅಂತ ನಾವು ಹಿಡ್ಕೊಂಡು ಹೋದ್ರು ಕೂಡ ಒಂದು ದಿನಕ್ಕೆ ಅಥವಾ ಪ್ರಾಫಿಟ್ ನೋಡಿದ್ರೆ ಅದ್ರದ್ದು ನಾಲ್ಕುನೂರು ರೂಪಾಯಿ ಪ್ರಾಫಿಟ್ ಆಗ್ತಾಯಿದೆ ಒಂದು ದಿನಕ್ಕೆ. ಓಕೆ, ಸೊ ಅದೇ ರೀತಿ ತಿಂಗಳಿಗೆ ನೋಡಿದರೆ ಹನ್ನೆರಡು ಸಾವಿರ ರೂಪಾಯಿ ಆಗ್ತಾಯಿದೆ. ಇದನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿ. ಇಪ್ಪತ್ತು ಪೀಸ್ ಮಾರಿದ್ವಿ ಜಸ್ಟ್ ನಾವು ಡೈಲಿ ಇಪ್ಪತ್ತು ಇಪ್ಪತ್ತರಿ ಇಪ್ಪತ್ತೈದು ಪೀಸ್ ಮಾಡ್ತೀವಿ ಅಂತ ಅಂದ್ಕೊಳ್ಳೋಣ. ಸೊ ಅದು ಡೈಲಿ ಇಪ್ಪತ್ತು ಪೀಸ್ ಹೋಯಿತು ಅಂತಂದ್ರೂ ಕೂಡ ನಿಮ್ದು ಎಷ್ಟಾಯಿತು, ದಿನಕ್ಕೆ ನಾಲ್ಕುನೂರು ರೂಪಾಯಿ ನಿಮಗೆ ಸಿಕ್ಕಾಗುತ್ತೆ. ಸೊ ಈ ನಾನು ಅದಕ್ಕಿಂತ ಜಾಸ್ತಿನೇ ಮಾಡಿರ್ತೀನಿ. ಸೊ ನಾಲ್ಕುನೂರು ಅಂತ ಇಲ್ಲಿ ನಾನು ಮಿನಿಮಮ್ ಪ್ರೈಸ್ ಹಾಕಿರುವಂಥದ್ದು. ಸೊ ಅದೇ ರೀತಿ ನನಗೆ ಹನ್ನೆರಡು ಸಾವಿರ ತಿಂಗಳಿಗೆ ಕ್ಯಾಲ್ಕುಲೇಷನ್, ನಾನು ಡೈಲಿ ನಾನು ನಾಲ್ಕುನೂರು ರೂಪಾಯಿ ದುಡಿದ್ರೆ ಸೊ ಹನ್ನೆರಡು ಸಾವಿರ ನನಗೆ ಒಂದು ತಿಂಗಳಿಗೆ ಸಿಗುತ್ತೆ. ಓಕೆ, ಸೊ ನೆಕ್ಸ್ಟ್ ಒಂದು ನಲ್ವತ್ತು ಪೀಸ್ ಅಂತ ಅಂದ್ಕೊಳ್ಳೋಣ. ನಲ್ವತ್ತು ಪೀಸು ಸಮ್ಟೈಮ್ಸ್ ಹೇಗಾಗುತ್ತೆ ಅಂದರೆ ಆರ್ಡ್ರ್ ತುಂಬಾ ಬರುತ್ತೆ. ಆ ಆ ಟೈಮಲ್ಲಿ ನಲ್ವತ್ತು ಪೀಸ್ ನೀವು ಇನ್ ಕೇಸ್ ಮಾರಿದರೂ ಕೂಡ ಎಷ್ಟು ಸಿಗುತ್ತೆ ನಿಮಗೆ ಆವತ್ತು? ಎಂಟುನೂರು ರೂಪಾಯಿ ಸಿಗುತ್ತೆ. ಅಂದರೆ ಡಬಲ್ ಆಯ್ತಲ್ವಾ? ಸೊ ಎಂಟುನೂರು ರೂಪಾಯಿ ಸಿಗುತ್ತೆ. ಅದೇ ರೀತಿ ನಿಮ್ಮದು ತಿಂಗಳಿಗೆ ಎಷ್ಟಾಯಿತು? ಇಪ್ಪತ್ನಾಲ್ಕು ಸಾವಿರ ಆಯಿತು. ಎಷ್ಟು? ನಲ್ವತ್ತು ಪೀಸು ಪ್ರತಿದಿನ ಮಾರಿದರೆ ನಮಗೆ ಸಿಗುವಂಥದ್ದು ಎಂಟುನೂರು ರೂಪಾಯಿ ಪ್ರಾಫಿಟ್ ಅದು, ಮತ್ತು ತಿಂಗಳಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿನ ನೀವು ತೆಗಿತೀರಾ. ಅದೇ ರೀತಿ ನಾನು ಇಲ್ಲಿ ತೋರಿಸ್ತಾ ನೋಡಿ, ಅರವತ್ತು ಪೀಸ್ ಇನ್ ಕೇಸ್ ನಾವು ಮಾರಿದ್ವಿ ಅಂತ ಅಂದ್ಕೊಳ್ಳೋಣ. ಓಕೆ, ಸೊ ಇಲ್ಲಿ ಅರವತ್ತು ಪೀಸ್ನ ನಾವು ಮಾರಿದ್ವಿ ಅಂತ ಅಂದ್ಕೊಳ್ಳೋಣ. ಅರವತ್ತು ಪೀಸ್ ಮಾರಿದ ಮೇಲೆ ಸೊ ಇಲ್ಲಿ ನೋಡಿ ಆನ್ಲೈನ್ ಆರ್ಡರ್ ಹೇಳ್ತಾ ಇದ್ವಿ, ಅರವತ್ತು ಪೀಸು ಪ್ಲಸ್ ಮತ್ತೆ ಏನಾದರೂ ನಿಮ್ಗೆ ಆನ್ಲೈನ್ ಆರ್ಡರ್ ಬಂದರೆ ಸೊ ಇಲ್ಲಿ ಪ್ರಾಫಿಟ್ ನಮ್ದು ಎಷ್ಟಾಗುತ್ತೆ? ಹನ್ನೆರಡು ನೂರು ಆಗ್ತಾ ಇದೆ ಒಂದು ದಿನಕ್ಕೆ. ಅಂದರೆ ಹನ್ನೆರಡು ನೂರು ಅಂದರೆ ಸಾವಿರದ ಇನ್ನೂರು ಆಗ್ತಾ ಇದೆ. ಅದನ್ನೇ ನಾವು ತಿಂಗಳಿಗೆ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡಿದರೆ ಎಷ್ಟಾಗುತ್ತೆ ನೋಡ್ಬೋದು ನೀವು ಇಲ್ಲಿ.
ಮೂವತ್ತು ಸಾವಿರದಿಂದ ನಲವತ್ತು ಸಾವಿರದವರೆಗೂ ನೀವು ಇಲ್ಲಿ ದುಡಿಬೋದು. ಡೈಲಿ ನಿಮ್ಮದು ಐವತ್ತರಿಂದ ಅರವತ್ತು ಪೀಸ್ ಹೋದರೆ, ಸೊ ಇಲ್ಲಿ ತಿಂಗಳಿಗೆ ನೀವು ಒಂದು ಮೂವತ್ತರಿಂದ ನಲವತ್ತು ಸಾವಿರ ದುಡಿಬೋದು. ಇದು ತುಂಬ ಕಡಿಮೆ ಪ್ರೈಸ್ ಹೇಳಿದ್ದೀನಿ, ಯಾಕಂದರೆ ಹೇರ್ ಸ್ಕ್ರಂಚಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇಲ್ಲಿ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ಮೀಶೋದಲ್ಲೆಲ್ಲ, ಮೀಶೋದಲ್ಲಿ ಸ್ವಲ್ಪ ತುಂಬಾ ಚೀಪ್ ಕ್ವಾಲಿಟಿ ಸಿಗುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಬಟ್ಟೆ ಅಷ್ಟೊಂದು ಚೆನ್ನಾಗಿರಲ್ಲ ಅಲ್ಲಿ. ಬಟ್ ಅದು ನೀವು ಮಿಂತ್ರ ಆಯಿತು ಮತ್ತು ಅಮೆಝಾನ್ ಆಯಿತು ಮತ್ತು ಫ್ಲಿಪ್ಕಾರ್ಟಲ್ಲಿ ಹೋದರೆ, ಸೊ ಅಲ್ಲಿ ಜಿ ಎಸ್ ಟಿ ತೊಗೊಂಡಿರುವಂಥವ್ರೇ ರಿಜಿಸ್ಟ್ರೇಷನ್ ಮಾಡಿಸಿರ್ತಾರೆ. ಆ್ಯಂಡ್ ಅವ್ರ ಬಿಸ್ನೆಸ್ ಕೂಡ ತುಂಬಾ ಪ್ರೊಫೆಷ್ನಲ್ ಇರುತ್ತೆ ಅಂತ ಅನ್ಕೋತೀನಿ. ಸೊ ಅವ್ರದ್ದು ಬಟ್ಟೆ ತುಂಬ ಚೆನ್ನಾಗಿರುತ್ತೆ. ಸೊ ಅವರಿಲ್ಲಿ ಪ್ರಾಫಿ ಒಂದೊಂದಕ್ಕೆ ಎಷ್ಟಕ್ಕೆ ಮಾರ್ತಾರೆ ಅಂತ ನಾನು ನಿಮ್ಗೆ ಮುಂದೆ ತೋರಿಸ್ತೀನಿ. ಸೊ ಈ ರೀತಿ ನೀವು ತಿಂಗಳಿಗೆ ಮೂವತ್ತು ಸಾವಿರದಿಂದ ನಲ್ವತ್ತು ಸಾವಿರ ಈಸಿಲಿ ಡೈಲಿ ನೀವು ಅರವತ್ತು ಪೀಸ್ ಮಾರಿದರೆ ನಿಮಗೆ ಸಿಗುತ್ತೆ. ಇದು ಸ್ಕ್ರಂಚಿ ಬಗ್ಗೆ ನಾನು ಐಡಿಯಾ ಕೊಟ್ಟಿದ್ದೀನಿ, ಬಟ್ ಹೇರ್ ಬೋಸ್ ಮಾರಿದರೆ ಎಷ್ಟಾಗುತ್ತೆ ಸೊ ನೀವೇ ಕ್ಯಾಲ್ಕುಲೇಷನ್ ಹಾಕ್ಬೋದು. ಹೇರ್ ಬೋ ರೇಟು ನಮ್ಮದು ನಲ್ವತ್ತರಿಂದ ಅರವತ್ತು ರೂಪಾಯಿ ಇರುತ್ತೆ. ಸೊ ಅದೇ ರೀತಿ ನಾವು ಇವಾಗ ಹಂಡ್ರೆಡ್ ಹಂಡ್ರೆಡು ಒಂದು ಹೇರ್ ಬೋಗಳು, ಹಂಡ್ರೆಡ್ ಬೇಡ, ತಿಂಗಳಿಗೆ ಒಂದು ಒಂದು ಡೈಲಿ ಒಂದು ಹತ್ತು, ಸೊ ಇಷ್ಟೆಲ್ಲ ನೀವು ಬೇಕಾಗುತ್ತೆ. ಸೊ ನಾರ್ಮಲಿ ನಾನು ನಿಮಗೆ ಚಾರ್ಟ್ ಕೂಡ ಹೇಳ್ತೀನಿ, ತಿಂಗಳಿಗೆ ನಾನು ಎಷ್ಟು ದುಡಿತೀನಿ ಅಂತ ಹೇಳಿ. ಇದ್ರ ಮೇಲೆ ನಿಮ್ಗೆ ಐಡಿಯಾ ಆಗಿರ್ಬೋದು. ತುಂಬ ಕಡಿಮೆ ಪ್ರೈಸಲ್ಲಿ ಹೇಳಿರುವಂಥದ್ದು ನಾನು. ಆ್ಯಂಡ್ ಇಲ್ಲಿ ಬೇಕಾಗಿರುವಂಥ ಸಾಮಗ್ರಿ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಪ್ಲಸ್ ಮತ್ತೊಂದು ನಾನೊಂದು ಡೈರಿ ಕೂಡ ಮೇಂಟೈನ್ ಮಾಡ್ತಾಯಿದ್ದೆ. ಓಕೆ, ಸೊ ಈ ಡೈರಿ ಎಕ್ಸ್ಪ್ಲೇನ್ ನಾನು ಮುಂದೆ ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಮಾಡ್ತೀನಿ, ಯಾವ ರೀತಿಯಿಂದ ಮೇಂಟೈನ್ ಮಾಡ್ತಾಯಿದ್ದೀನಿ, ಯಾಕೆ ಮಾಡ್ತಾಯಿದ್ದೀನಿ ಅಂತ ಕೂಡ. ಓಕೆ, ಸೊ ನೆಕ್ಸ್ಟ್ ಯಾವುದಾದ್ರು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಸೊ ಪ್ಲೀಸ್ ಕಾಮೆಂಟ್ ಮಾಡಿ, ಇದ್ರ ಬಗ್ಗೆ ಬೇಗ ವೀಡಿಯೋ ತರಲ್ಲ ಅಥವಾ ಮುಂದೆ ಯಾವಾಗಾದ್ರೂ ತರಲ್ಲ ಅಂತ. ಸೊ ಇದರಲ್ಲಿ ನಾನು ಮೇಂಟೈನ್ ಮಾಡ್ತಾ ಇರ್ತೀನಿ ಪ್ರತಿಯೊಂದೂ ಕೂಡ. ಸೊ ಅದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಈ ಒಂದು ಡೈರಿ ಕೂಡ ತುಂಬಾ ಇಂಪಾರ್ಟೆಂಟು ಈ ಬಿಸ್ನೆಸ್ ಗ್ರೋಗೆ. ಸೊ ಈ ರೀತಿ ನಾನು ಬಿಸ್ನೆಸ್ನ ಮಾಡ್ತಾಯಿದ್ದೀನಿ. ತಿಂಗಳಿಗೆ ನಾನು ಇಲ್ಲಿ ಎಷ್ಟು ದುಡಿತಾ ಇದ್ದೀನಿ ಅಂತ ನೀವೆಲ್ಲರೂ ಕೂಡ ಲೆಕ್ಕ ಹಾಕಿ ಅಂದಾಜು. ಆ್ಯಂಡ್ ಡೈಲಿ ನಂದು ಇಲ್ಲಿ ಎಷ್ಟು ಮಾರಾಟ ಆಗುತ್ತೆ ಅಂತ. ಆಫ್ಲೈನು ನಂದು ಹೇಗೆ ಹೋಗುತ್ತೆ ಅಂತಂದರೆ, ನಾನಿಲ್ಲಿ ಆಲ್ರೆಡಿ ಒಂದು ಮಾಲ್ ಇದೆ ಇಲ್ಲ ಮನೆ ಹತ್ರನೇ, ತುಂಬ ದೊಡ್ಡ ಮಾಲ್ ಇದೆ. ನೆಕ್ಸ್ಟ್ ಯಾವುದಾದ್ರು ಒಂದು ಟೈಮಲ್ಲಿ ಆ ಮಾಲ್ದು ಕೂಡ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಓಕೆ, ಸೊ ಅಲ್ಲಿ ನನ್ನ ಪ್ರಾಡಕ್ಟ್ಗಳು ಸೇಲ್ ಆಗುತ್ತೆ. ಸೊ ಡೈರೆಕ್ಟ್ ಅವ್ರು ತೊಗೋತಾರೆ. ಸೊ ಅಲ್ಲಿ ಜಾಸ್ತಿ ಹೋಗುತ್ತೆ. ಇನ್ನೊಂದು ಸ್ಟೇಷ್ನರಿ ಅಂತ ಇದೆ, ಲೇಡೀಸ್ ಕಾರ್ನರ್, ಸೊ ಅಲ್ಲಿ ಕೂಡ ಹೋಗುತ್ತೆ ನಂದು. ಇದು ಮನೆ ಜಸ್ಟ್ ವಾಕಿಂಗ್ ಡಿಸ್ಟೆನ್ಸಲ್ಲಿ ಇರುವಂಥದ್ದು. ಸೊ ಅಲ್ಲಿಗೆ ನಾವು ಜಾಸ್ತಿ ಸ್ಟಾಕ್ ಮಾಡಿ ಹಾಕ್ತೀವಿ. ಆ್ಯಂಡ್ ಇದೊಂದು ಕೂಡ ಇವಾಗ ನೆಕ್ಸ್ಟ್ ಮಂತ್ ಅಥವಾ ಇನ್ನೊಂದು ಎರಡು ಮೂರು ತಿಂಗಳಿಗೆ ನಾನು ಜಿ ಎಸ್ ಟಿ ತೊಗೋತಾ ಇದ್ದೀನಿ properly. So G S T ತೊಗೊಂಡ್ಮೇಲೆ ನಾನು ನಿಮಗೆ ತಿಳಿಸ್ತೀನಿ ಯಾವ ರೀತಿ ನಾನು ಜಿ ಎಸ್ ಟಿ ತೊಗೊಂಡಿದ್ದೀನಿ ಅಂತ. ಮತ್ತೊಂದು ಇಲ್ಲಿ ಬ್ರ್ಯಾಂಡ್ ಅಂತ ಮಾಡಿದಾಗ ನಾನು ಇದನ್ನು ಬ್ರ್ಯಾಂಡಾಗಿ ತೊಗೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಇದು ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕಂತ ಅನ್ಕೋತಾ ಇದ್ದೀವಿ, ಬಟ್ ಆದರೆ ಎಲ್ಲಿಗೆ ಬರುತ್ತೆ ಅಂತ ಮುಂದೆ ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಯಾವ್ಯಾವ ರೀತಿ ನಾನು ಈ ಒಂದು ಪ್ರಾಡಕ್ಟ್ಗಳನ್ನ ಮಾರ್ತಾ ಹೋಗ್ತೀನಿ ಅಥವಾ ಇದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗ್ತೀನಿ, ಎಲ್ಲ ಸಂಪೂರ್ಣ ಮಾಹಿತಿ ನಿಮ್ಗೆ ಇದೇ ಚಾನಲಲ್ಲಿ ಸಿಗುತ್ತೆ. ಆ್ಯಂಡ್ ನಿಮಗೆ ಮೆಜರ್ಮೆಂಟು, ಸ್ಟಿಚಿಂಗ್ ರಿಲೇಟೆಡು ನಿಮಗೆ ವೀಡಿಯೋಸ್ಗಳು ಬೇಕು ಅಂತಂದರೆ ಇನ್ನೊಂದು ಚಾನಲ್ ಇದೆ, ಶ್ರೇಯಾ ಕ್ರಿಯೇಟಿವಿಟಿ ಝೋನ್. ಅಲ್ಲಿ ಕಂಪ್ಲೀಟ್ಲಿ ನಾನು ಹೊಲಿಯೋದನ್ನು ತೋರಿಸಿರ್ತೀನಿ ಆ್ಯಂಡ್ ಫಿನಿಶಿಂಗ್ ಎಲ್ಲ ತೋರಿಸಿರ್ತೀನಿ. ಸೊ ಆ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಅದು ಕೂಡ ತುಂಬ ಯೂಸ್ಫುಲ್ ಇದೆ. ಅಲ್ಲಿ ಪ್ರಾಡಕ್ಟ್ ಮಾಡೋದು ಹೇಳಿರ್ತೀನಿ. ಆ್ಯಂಡ್ ಇಲ್ಲಿ ನಾನು ನಿಮಗೆ ಬಿಸ್ನೆಸ್ ಟೂಲ್ಸ್ಗಳನ್ನ ಹೇಳಿರ್ತೀನಿ, ಯಾವ ರೀತಿ ಬಿಸ್ನೆಸ್ನ ಮನೆಯಿಂದಲೇ ಸ್ಟಾರ್ಟ್ ಮಾಡ್ಬೋದು ಅಂತ. ಸೊ ಇಲ್ಲಿ ಕೇವಲ ಒಂದು ಸಾವಿರದವರೆಗೂ ನಾನು ಇಲ್ಲಿ ಹಾಕಿಬಿಟ್ಟು ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರೋದು ಆ್ಯಕ್ಚುಲಿ. ಸೊ ಇದು ಕಂಪ್ಲೀಟ್ ಮಾಹಿತಿ. ಸೊ ನೀವು ಇವಾಗ ಲೆಕ್ಕ ಹಾಕಿ ನಂದು ಡೈಲಿ ಎಷ್ಟು ಹೋಗುತ್ತೆ ಅಂತಂತ ಹೇಳ್ತಾ ಇದ್ದೀನಿ.
ಡೈಲಿ ನಂದು ಇಲ್ಲಿ ಸ್ಕ್ರಂಚಿ ಮತ್ತು ಹೇರ್ ಬೋಸ್ಗಳನ್ನ ಹೇಳಿದರೆ ಒಂದು ಡೈಲಿ ಏನಿಲ್ಲ ಅಂತಂದ್ರೆ ಒಂದು ಎಪ್ಪತ್ತೆಂಬತ್ತು ಪೀಸ್ ಹೋಗುತ್ತೆ ನಮ್ಮದು ಡೈಲಿ. ಯಾಕಂದರೆ ನಾವಿರುವಂಥದ್ದು ತುಂಬಾ ಪಾಶ್ ಇರುವಂಥ ಕಾಲೋನಿ. ಆ್ಯಂಡ್ ಇಲ್ಲಿ ನಾವಿರೋ ಕಡೆ ಎಲ್ಲ I S P C S officer ಅಂದರೆ ಲೈಕ್ ಕೆ ಎಸ್ ಆಫೀಸರು ಮತ್ತು ಸುಮಾರು ಥರದ ಗೌರ್ಮೆಂಟ್ ಆಫೀಸರ್ಸ್ದೇ ಫ್ಯಾಮಿಲೀಸ್ ಇರೋದು ಇಲ್ಲಿ ನಾವಿರೋ ಕಾಲೋನಿಯಲ್ಲಿ. ಸೊ ಇಲ್ಲಿರುವಂಥ ಪ್ರತಿಯೊಬ್ಬ ಏನು ಹೆಣ್ಮಕ್ಳಿದ್ದಾರೆ, ಸೊ ಅವರೆಲ್ಲರೂ ಸೊ ಆಲ್ಮೋಸ್ಟು ವಿಸಿಟ್ ಮಾಡೋದು ಅದೇ ಒಂದು ಮಾಲ್ಗೆ. ಯಾಕಂದರೆ ನಮ್ಮ ಕಾಲೋನಿಯಲ್ಲಿ, ನಮ್ಮ ಒಂದು ಗೇಟೆಡ್ ಕಾಲೋನಿಯಲ್ಲಿ ಇರುವಂಥ ಮಾಲ್ ಅದೊಂದೇ. ಸೊ ಅಲ್ಲಿಗೆ ಬರ್ತಾರೆ ಎಲ್ಲರೂ. ಸೊ ಹೀಗಾಗಿ ನನ್ನ ಪ್ರಾಡಕ್ಟ್ ಈಸಿಲಿ ಅಲ್ಲಿ ಸೆಲ್ ಆಗುತ್ತೆ. ಸೊ ನೀವು ಇವಾಗ ಅಂದಾಜು ಹಾಕಿ ಕಾಮೆಂಟ್ ಮಾಡಿ ನಾನು ಡೈಲಿ ಎಷ್ಟು ದುಡಿತೀನಿ ಅಂತ ಹೇಳಿ. ಓಕೆ, ಕರೆಕ್ಟ್ ಹೇಳಿದರೆ ಸೊ ನೋಡುವ ಯಾರು ಕರೆಕ್ಟ್ ಹೇಳ್ತಾರೆ. ಮತ್ತು ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿ, ಯಾವ ಊರಲ್ಲಿಂದ ನೀವು ಕಾಮೆಂಟ್ ಮಾಡ್ತಾ ಇದ್ದೀರಂತ. ಓಕೆನಾ? ಸೊ ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ವೀಡಿಯೋಕ್ಕೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಮಸ್ಕಾರ.